ನೌಕರರೇ ಒಂದಾಗಿ, ಏನೇ ಬರಲಿ ಏನೇ ಬರಲಿ. ವೇದಿಕೆ ಮೇಲೆ ಗಟ್ಟಿ ಉಳಿದಿರೋ ಜಳ್ಳೆಲ್ಲ ಹೋಗ್ಬಿಡ್ತು. ಅಂದ್ರೆ ಈ ವೇದಿಕೆ ಮೇಲೆ ಬಹಳಷ್ಟು ಜನ ನಾಯಕರುಗಳನ್ನ ನಾನು ನೋಡಿದೆ. ಎಲ್ಲರೂ ಅವ್ರವ್ರದೇ ಕಾರಣಗಳಿಗೆ ಈ ಎನ್ ಪಿ ಎಸ್ ಹೋರಾಟವನ್ನ ನೆನೆಗುದಿಗೆ ತಳ್ಳಿ ಬೇರೆ ಬೇರೆ ದಾರಿಗಳನ್ನ ಹಿಡಿದ್ರು. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಿ ನೌಕರ ಸಂಘದ ಬಗ್ಗೆ ಮಾತಾಡಬಾರ್ದು ಅಂತ ಅನ್ಕೊಂಡಿದೀನಿ, ಆದ್ರೂ ಮಾತಾಡ್ತೀನಿ. ಮಾತಾಡಬಾರ್ದು ಅಂತ ಯಾಕೆ ಅನ್ಕೊಂಡಿದೀನಿ ಅಂದ್ರೆ, ಮಾತಾಡ್ಲಾಗಿ ನನ್ನನ್ನ ಸದಸ್ಯತ್ವದಿಂದ ತೆಗೆದಾಕಿದ್ರು, ಅದಕ್ಕೋಸ್ಕರ ನಾನು ಸದಸ್ಯ ಅಲ್ಲ. ಈಗ ನಂದು ಇನ್ನೂರು ರೂಪಾಯಿ ಕಟ್ಟಾಗ್ತಾ ಇಲ್ಲ ಈಗ, ಹಾಗಾಗಿ ಮಾತಾಡ್ಬೋದು ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದ್ಸರಿ ತೆಗಿಯಕ್ಕಾಗಲ್ಲ ನಾನು ಮಾತಾಡಿದ್ರೆ, ಒಂದೇ ಸರಿ ತೆಗಿಯಕ್ ಸಾಧ್ಯ ಅದು. ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ನಾವು ಕೃಷ್ಣೇಗೌಡರು, ಶಿವರುದ್ರಣ್ಣವ್ರ ಜೊತೆನಲ್ಲಿ ನಾವೆಲ್ಲ ನಿಮ್ಮಗಳ ಮುಂದೆ ಬಂದಾಗ, ಈಗ ಪಾಪ ಆಯನೂರ್ ಮಂಜುನಾಥ್ ಅವ್ರು ಹೇಳಿದ್ರು, ಯಾರ್ಯಾರು ಎನ್ ಪಿ ಎಸ್ ನೌಕರ ಪರವಾಗಿ ಹೋರಾಟ ಮಾಡಿದಾರೋ ಅವರೆಲ್ಲ ಸೋತಿದ್ದಾರೆ, ಯಾರ್ಯಾರು ಹೋರಾಟ ಮಾಡ್ತೀನಿ ಅಂತ ನಡ್ಸಿದ್ರು ಅವರೆಲ್ಲ ಗೆದ್ದಿದ್ದಾರೆ. ಯಾವ ಜಿಲ್ಲೆನಲ್ಲಿ ನಾಮಿನೇಷನ್ ಮಾಡಿದ್ರು ಆ ಜಿಲ್ಲೆಗಳಿಗೆ ನಾವು ಹೋದಾಗ, ಇಲ್ಲ ಸರ್ ನಾವು ನಿಮ್ ಪರವಾಗಿದ್ದೀವಿ ಅಂತ ಹೇಳಿ ಎನ್ ಪಿ ಎಸ್ ನೌಕರ ಸಂಘಟನೆಯ ಲಾಭವನ್ನ ಪಡೆದು ಯಾರ್ಯಾರು ಗೆದ್ರೋ ಅವರೆಲ್ಲರೂ ಕೂಡ ಇವ್ರಿಗೆ ವಿರುದ್ಧವಾಗಿ ಯಾರು ಹೋರಾಟ ಮಾಡ್ತೀವಿ ಅಂತ ನಡೆಸಿದ್ರು ಅವ್ರ ಪರವಾಗಿ ಓಟ್ ಹಾಕಿರೋದನ್ನ ನಾನು ಕಣ್ಣಾರ ನೋಡಿದ್ದೀನಿ. ಇದು ಬಹುಶಃ ಎನ್ ಪಿ ಎಸ್ ನೌಕರ ಸಂಘಟನೆ ಒಂದು ನಾಯಕರುಗಳನ್ನ ಹುಟ್ಟಾಕುವಂತ ಸಂಘಟನೆ ಆಗಿದೆ. ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಉಳಿದೇನೆ. ಇವತ್ತು ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗುವಂತ ನಿಟ್ಟಿನಲ್ಲಿ ಶಾಂತಾರಾಮ್ ಅವರು ಒಂದು ಗಟ್ಟಿ ಧ್ವನಿಯಾಗಿ ನಿಲ್ಲಬೇಕು. ಮತ್ತೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಂದ್ರೆ ನಾವು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ, ಸರ್ಕಾರಿ ನೌಕರರು ಯಾವುದೇ ಸರ್ಕಾರ ಬಂದ್ರು ಕೂಡ ನಾವು ಮಲ್ತಾಯಿ ಮಕ್ಕಳು. ಒಂದ್ ಕಡೆ ಸಾರ್ವಜನಿಕರು ನಮಗ್ ಬೈತಾರೆ, ಒಂದ್ ಕಡೆ ಸರ್ ರಾಜಕಾರಣಿಗಳು ನಮಗ್ ಬೈತಾರೆ ಸರ್ಕಾರಿ ನೌಕರನ್ನ. ಇವತ್ತು ಇದ್ದಂತ ಒಂದು ಆಶಾಗೋಪುರ ಅಂದ್ರೆ ಎನ್ ಪಿ ಎಸ್ ಅನ್ನುವಂಥದ್ದನ್ನ, ಒ ಪಿ ಎಸ್ ಏನ್ ನಮಗೆ ಪೆನ್ಷನ್ ಬರ್ತಾ ಇದೋ ಅದೊಂದೇ ನಮಗೆ ಸರ್ಕಾರಿ ನೌಕರನಾಗ್ಲಿಕ್ಕೆ ಇದ್ದಂತ ಒಂದು ಆಶಾ ಭಾವನೆ. ಬಟ್ ಇವತ್ತು ಎನ್ ಪಿ ಎಸ್ ಮಾಡ್ಲಾಗಿ ನಮಗೆ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯ ಒಂದು ಲಾಭ ಇಲ್ಲದೆ ಇರೋದ್ರಿಂದ ಇವತ್ತು ಈ ಹೋರಾಟವನ್ನ ಕಟ್ಟಬೇಕಾದಂತ ಅನಿವಾರ್ಯತೆ ಬಂದಿದೆ. ಹತ್ತು ಹನ್ನೆರಡು ವರ್ಷಗಳು ಕಳೆದ್ರೂ ಕೂಡ ನಮ್ಮ ಬೇಡಿಕೆ ಬೇಡಿಕೆಯಾಗಿ ಉಳಿದಿದೆ. ಇವತ್ತು ಹಿಂದೆ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಿದಾಗ, ಹಲವಾರು ಹೋರಾಟಗಳನ್ನ ಮಾಡಿದಾಗ ಬಂದಂತ ರಾಜಕಾರಣಿಗಳು ಇವತ್ತು ಯಾರೂ ಇಲ್ಲ.
ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ರು ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಬರುವಂತವ್ರು ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಇವತ್ತಿನ ಸ- ಇವತ್ತೇನು ಆರನೇ ಗ್ಯಾರಂಟಿಯಾಗಿ ಎನ್ ಪಿ ಎಸ್ ಅನ್ನ ನಾವು ರದ್ದು ಮಾಡ್ತೀವಿ, ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೀವಿ, ಏನು ಉತ್ತರ ಭಾರತದ ರಾಜ್ಯಗಳಲ್ಲಿ ನಾವು ಜಾರಿಗೆ ತಂದಿದ್ದೀವಿ ಅದನ್ನ ಯಥಾವತ್ತು ಜಾರಿ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಗೆ ಬದ್ಧರಾಗಿ ನಡ್ಕೊಳ್ಬೇಕು. ಯಾಕೆಂತಂದ್ರೆ ಅವತ್ತು ನಮ್ಗೆ ಹೇಳಿರ್ಲಿಲ್ಲ ಅವರು ನಾವು ಕಮಿಟಿಯನ್ನ ಮಾಡ್ತೀವಿ ಅಂತ. ಇವತ್ತು ಆ ಕಮಿಟಿ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅದನ್ನ ವಿರೋಧಿಸಿದೀವಿ. ಆ ಕಮಿಟಿಯನ್ನ ಸ್ವಾಗತಿಸುವಂತ ಒಂದು ವರ್ಗ ಹುಟ್ಟುಕೊಂಡಿದೆ. ಆ ಕಮಿಟಿಯಿಂದ ಏನ್ ಲಾಭ ಆಗಿದೆ, ಅವ್ರು ಏನ್ ಸಭೆ ಮಾಡಿದ್ದಾರೆ, ಇಲ್ಲಿವರೆಗೂ ಅದಿಲ್ಲ. ಇನ್ನೂ ಒಂದ್ ಮೂರು ವರ್ಷ ಅದ್ ಆಚೆ ಬರಲ್ಲ ಮೋಸ್ಟ್ಲಿ ಅಂತ ಅನ್ಕೋತೀನಿ ನಾನು. ಹಾಗಾಗಿ ಎನ್ ಪಿ ಎಸ್ ನೌಕರರ ಸಂಘದ ಪದಾಧಿಕಾರಿಗಳು ಏನು ನೀವೆಲ್ಲರೂ ಇವತ್ತು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೀರಿ, ನೀವೆಲ್ಲರೂ ಬಂದಿದ್ದೀರಿ, ಒಂದು ಆಶಾಭಾವನೆ ಇಟ್ಕೊಂಡು ಬಂದಿದ್ದೀರಿ. ನಾನು ಎನ್ ಪಿ ಎಸ್ ನೌಕರ ಸಂಘಟನೆಯಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಮುಂದಿನ ದಿನಗಳಲ್ಲಿ ಒಂದು ಗಟ್ಟಿ ಹೋರಾಟವನ್ನ ನೀವು ರೂಪುಗೊಳ್ಳಬೇಕು, ಕಾರ್ಯರೂಪ ಮಾಡಬೇಕು. ಎನ್ ಪಿ ಎಸ್ ಅನ್ನ ರದ್ದು ಮಾಡಿ ಒ ಪಿ ಎಸ್ ಅನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಿಂತು ನಾವು ಇದೇ ವೇದಿಕೆಗಳಲ್ಲಿ ಹದಿನಾಲ್ಕು ದಿನ ನಾವು ಮಲಗಿ ನಮ್ಮೆಲ್ಲರ ಆರೋಗ್ಯಗಳನ್ನು ಕೂಡ ನಾವು ಕೆಡಿಸ್ಕೊಂಡಿದೀವಿ. ಇಲ್ಲೇ ನಾವು ಸತ್ರು ಚಿಂತೆ ಇಲ್ಲ, ಈ ಎನ್ ಪಿ ಎಸ್ ಅನ್ನ ರದ್ದು ಮಾಡಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತಕ್ಕಂತ ನಿಟ್ಟಿನಲ್ಲಿ ಹೋರಾಟವನ್ನ ನಾವು ಕಟ್ಟಬೇಕು ಅನ್ನುವಂತ ಮನವಿಯನ್ನ ಮಾಡ್ತಾ ಈ ವೇದಿಕೆಯಲ್ಲಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೀನಿ. ಇಂಕಿಲಾಬ್ ಇಂಕಿಲಾಬ್ ಜಿಂದಾಬಾದ್ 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 ಜಿಂದಾಬಾದ್. Thank you.
ಸ್ವಾಭಿಮಾನಿಯಾಗೋ, ಏಳು ಮೇಲೇಳು, ಓ ಪಿ ಎಸ್ ಅನ್ನು ಪಡೆಯೋ. ಜೀತದ ತೊಟ್ಟಿಲಲ್ಲಿ ಮುಳ್ಳಿನ ಹಾಸಿಗೆಯಲ್ಲಿ, ಜೀತದ ತೊಟ್ಟಿಲಲ್ಲಿ ಮುಳ್ಳಿನ ಹಾಸಿಗೆಯಲ್ಲಿ ಮಲಗಿರುವೆ ನೀನೇಕೋ, ಇದರ ಇನ್ನೂ ಸಾಕು. ಮಲಗಿರುವೆ ನೀನೇಕೋ, ಇದರ ಇನ್ನೂ ಸಾಕು. ಏಳು ಮೇಲೇಳು, ಸ್ವಾಭಿಮಾನಿಯಾಗೋ, ಏಳು ಮೇಲೇಳು ಮೇಲೇಳು, ಓ ಪಿ ಎಸ್ ಅನ್ನು ಪಡೆಯೋ. ಏಳು ಏಳೇಳು, ಓ ಪಿ ಎಸ್ ಅನ್ನು ಪಡೆಯೋ.
ಇಲ್ಲ ಅಂತಂದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎಂತೆಂತ ಆ, ಸ- ಏನಂದ್ರೆ ನಿಜವಾಗ್ಲೂ ಅರ್ಥ ಆಗಿಲ್ಲ. ಯಾಕೆ ಅರ್ಥ ಆಗಿಲ್ಲ ಅಂತಂದ್ರೆ, ನಾವೆಲ್ಲರೂ ಹೋರಾಟ ಮಾಡ್ತಾ ಇದೀವಿ ನಮ್ಮ ಸಂಧ್ಯಾಕಾಲ, ನಮ್ಮ ಭವಿಷ್ಯದ ಒಂದು ಬದುಕಿಗಾಗಿ. ಮತ್ತೆ ನಾವು ಸರ್ಕಾರದ, ಯಾಕಂದ್ರೆ ನಾನು ತುಂಬಾ ಮಾತಾಡೋದಿಲ್ಲ, ಎಲ್ಲರೂ ತುಂಬಾ ಮಾತಾಡಿದ್ದಾರೆ, ವಿಸ್ತಾರವಾಗಿ ಹೇಳಿದ್ದಾರೆ. ರಾಣಿ ಅಂತಕ್ಕಂಥ ನನ್ನ ಮರ್ತು ಕೂಡ ಅವರು ವಾಸ್ತವತೆಯನ್ನು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತಂದ್ರೆ.